ಪ್ರಶಾಂತ, ಇಂದ್ರ, ಸುಗ್ರೀವ, ರಾಜನ್, ಭೀಷ್ಮ, ಮಾರ್ತಾಂಡ, ಮಾಣಿಕ್ಯ, ಗೋಪಿ, ರಂಜನ್, ನಂಜುಂಡ ಹೀಗೆ ಇವರೆಲ್ಲ ಯಾರು ಎಂದುಕೊಂಡಿದ್ದೀರಾ? ಕಾಡಿನ ಜೀವನ ತೊರೆದು ಮನುಷ್ಯನ ಸಹವಾಸಕ್ಕೆ ಅಂಟಿಕೊಂಡವರು, ಅರ್ಥಾತ್ ದುಬಾರೆ ಆನೆ ಶಿಬಿರದ ಸದಸ್ಯರು. ಕಾಡಿನಲ್ಲಿ ರಾಜನಂತೆ ಮೆರೆಯುತ್ತಾ, ಸಮೀಪದ ತೋಟಗಳಿಗೆ ಲಗ್ಗೆ ಇಡುತ್ತಾ, ಮನುಷ್ಯರ ಮೇಲೆ ದಾಳಿ ಮಾಡುತ್ತಿದ್ದ ಸುಮಾರು 28 ಕಾಡಾನೆಗಳನ್ನು ಸೆರೆ ಹಿಡಿದು ದುಬಾರೆಯಲ್ಲಿ ಪಳಗಿಸಿ ತರಬೇತಿ ನೀಡಲಾಗುತ್ತಿದೆ. ಹಾಗೆ ಸಾಧು ಸ್ವಭಾವಕ್ಕೆ ಹಿಂದಿರುಗಿದ ಪುಂಡಾನೆಗಳಿಗೆ ತಲಾ ಒಬ್ಬರಂತೆ ಮಾವುತರು ಮತ್ತು ಕಾವಾಡಿಗಳು ಇದ್ದಾರೆ. ತನ್ನ ಮಗುವನ್ನು ಕಣ್ರೆಪ್ಪೆಯಂತೆ ಪಾಲಿಸುವ ತಾಯಿಯಂತೆ ಇವರೆಲ್ಲ ಬೆಳಗಿನಿಂದ ರಾತ್ರಿಯವರೆಗೂ ಆನೆಗಳ ಆರೈಕೆ ಮಾಡುತ್ತಾರೆ. ನಮಗೆಲ್ಲ ಹಕ್ಕಿಗಳ ಹಾಡಿಗೆ ಬೆಳಕರಿಯುವಂತೆ ದುಬಾರೆಯಲ್ಲಿ ಆನೆಗಳ ಘೀಳಿನೊಂದಿಗೆ ಸೂರ್ಯೋದಯವಾಗುತ್ತದೆ. ಮಾವುತರು ಕಾಲಿಗೆ ಬಿಗಿದ ಸರಪಳಿಯಿಂದ ಆನೆಗಳನ್ನು ಮುಕ್ತಗೊಳಿಸಿ ಕಾವೇರಿ ನದಿಯತ್ತ ಕರೆದೊಯ್ಯುತ್ತಾರೆ. ಬೆಳಗಿನ ಚುಮು ಚುಮು ಚಳಿಯಲ್ಲೇ ನದಿಯ ಬೆಚ್ಚಗಿನ ನೀರಿನಲ್ಲಿ ಆನೆಗಳ ಮಜ್ಜನ. ಹಿಂದಿನ ದಿನ ಕಾಡಿನಲ್ಲಿ ಅಲೆದಾಡಿ ಮೈಗೆ ಮಣ್ಣೆರಚಿಕೊಂಡು ಮುಳ್ಳಿನ ಪೊದೆಯೊಳಗೆ ನುಗ್ಗಿ ಸ್ವಚ್ಛಂದವಾಗಿ ಕಾಲ ಕಳೆದ ಆನೆಗಳಿಗೆ ನದಿಗಿಳಿಯುವಾಗ ಉಲ್ಲಾಸ ಅನುಭವಿಸುತ್ತವೆ. ನೀರಿಗಿಳಿದ ಆನೆಗಳು ನೀರಿನಿಂದ ಹೊರಬರುವಾಗ ಮಕ್ಕಳಂತೆ ರಚ್ಚೆ ಹಿಡಿಯುತ್ತವೆ. ಆನೆಗಳ ಒಡನಾಟಕ್ಕೆ ಹಾತೊರೆಯುವ ಪ್ರವಾಸಿಗರಿಗೂ ಅವುಗಳನ್ನು ಸ್ನಾನ ಮಾಡಿಸುವ ಅವಕಾಶವಿದೆ. ಇದಕ್ಕಾಗಿ ಪ್ರತ್ಯೇಕ ಟಿಕೆಟ್ ಪಡೆದುಕೊಳ್ಳಬೇಕು. ಮಾವುತರೊಂದಿಗೆ ಪ್ರವಾಸಿಗರು ಮೈ ಉಜ್ಜಿ ಸ್ನಾನ ಮಾಡಿಸುವಾಗ ಆನೆಗಳಿಗೆ ಅದೇನೋ ಪುಳಕ. ಸ್ನಾನವಾದ ಬಳಿಕ ಆನೆಗಳಿಗೆ ಬೆಳಗಿನ ಸಮಾರಾಧನೆ ನಡೆಯುತ್ತದೆ. ರಾಗಿ ಮುದ್ದೆ, ಭತ್ತದ ಹುಲ್ಲು, ಬೆಲ್ಲ, ಧಾನ್ಯಗಳ ಮಿಶ್ರಣದ ಬೆಳಗಿನ ಭೋಜನಕ್ಕೆ ತಯಾರಾಗುವ ಆನೆಗಳಿಗೆ ಅಲ್ಲೇ ತಯಾರಾಗುವ ತಿಂಡಿಗಳನ್ನು ಪ್ರವಾಸಿಗರ ಕೈಯಿಂದ ಸೇವಿಸುವ ಅವಕಾಶವೂ ಇದೆ. ಆನೆಗಳ ಭೋಜನ ತಯಾರಿಕೆಯಲ್ಲಿ ಮಾವುತರು ಸ್ವಚ್ಛತೆ ಮತ್ತು ಪೌಷ್ಟಿಕಾಂಶಗಳನ್ನು ಕಾಪಾಡಿರುವುದರಿಂದ ಅವು ದಷ್ಟಪುಷ್ಟವಾಗಿಯೇ ಇವೆ.
ಭೋಜನ ಸೇವನೆಯ ಬಳಿಕ ಸಾಕಾನೆಗಳು ಪ್ರವಾಸಿಗರಿಗೆ ಒಂದಿಷ್ಟು ರಂಜನೆ ನೀಡುತ್ತವೆ. ತಮಗೆ ಮೀಸಲಿರಿಸಿದ ಜಾಗದಲ್ಲಿ ಸಾಲಾಗಿ ಪ್ರವಾಸಿಗರ ಮುಂದೆ ನಿಲ್ಲುತ್ತವೆ. ಆನೆಗಳನ್ನು ಸ್ಪರ್ಶಿಸುವ ಅಥವಾ ತಾವು ತಂದ ಆಹಾರವನ್ನು ಆನೆಗಳಿಗೆ ನೀಡುವ ಅವಕಾಶ ಪ್ರವಾಸಿಗರಿಗಿಲ್ಲ. ಈ ತಂಡದಲ್ಲಿ 55 ವರ್ಷ ಪ್ರಾಯದ ಪ್ರಶಾಂತನೇ ಅತ್ಯಂತ ಹಿರಿಯ ಆನೆ. ಆನೆಗಳಿಗೆ ಭೀಷ್ಮ, ಶ್ರೀರಾಮ, ಅಯ್ಯಪ್ಪ, ನಂಜುಂಡ, ಬಬ್ರುವಾಹನ, ಇಂದ್ರ, ಸುಗ್ರೀವ ಇತ್ಯಾದಿ ಪೌರಾಣಿಕ ಹೆಸರುಗಳ ನಾಮಕರಣ ಮಾಡಲಾಗಿದೆ. ಇನ್ನು ಕೆಲವಕ್ಕೆ ಪ್ರಶಾಂತ, ರಾಜ, ಗೋಪಿ, ಕಾವೇರಿ, ಪಾರ್ಥ, ಅಜಯ್, ವಿಜಯ, ಶ್ರೀವಿದ್ಯಾ ಎಂಬಿತ್ಯಾದಿ ಸಾಮಾನ್ಯ ಹೆಸರುಗಳಿವೆ. ಪ್ರವಾಸಿಗರಿಗೆ ಅಚ್ಚರಿಯಾಗುವ ಅಂಶವೆಂದರೆ ಕಾಡಿನಲ್ಲಿ ಊಡಾಡಿ ಗುಂಡನಂತೆ ಬೆಳೆದ ಮೂಕ ಜೀವಿಗಳು ಮಾವುತರ ಪ್ರತಿ ಆದೇಶಕ್ಕೂ ತಲೆಬಾಗುವುದು, ಮಾವುತರ ಪ್ರತಿ ಮಾತಿಗೂ ಸ್ಪಂದಿಸುವ ಆನೆಗಳು ಏಳುವುದು, ನಿಲ್ಲುವುದು, ನಡೆಯುವುದು, ಓಡುವುದು, ಎತ್ತುವುದು, ನಮಸ್ಕರಿಸುವುದು, ಸೊಂಡಿಲೆತ್ತುವುದು ಎಲ್ಲ ಆದೇಶಗಳನ್ನು ಶಿರಸ ವಹಿಸಿ ಪಾಲಿಸುತ್ತವೆ. ಹೀಗೆ ಹೊಟ್ಟೆ ತುಂಬ ಆಹಾರ ಸೇವಿಸಿದ ಆನೆಗಳು ಮಧ್ಯಾಹ್ನ ಸಮೀಪಿಸುತ್ತಿದ್ದಂತೆ ಕಾಡಿನತ್ತ ಹೊರಡುತ್ತವೆ. ಮಾವುತರ ಸಾಂಗತ್ಯದಲ್ಲಿ ದಟ್ಟ ಕಾಡಿನತ್ತ ಹೋಗುವ ಆನೆಗಳು ಅಲ್ಲಿ ಸಿಗುವ ಚಿಗುರು, ಬಿದಿರು, ಸೊಪ್ಪುಗಳನ್ನು ಮೇಯುತ್ತವೆ. ಮತ್ತೆ ಸಂಜೆ ಹೊತ್ತಿಗೆ ಕ್ಯಾಂಪಿಗೆ ಮರಳುತ್ತವೆ. ಇತ್ತೀಚೆಗೆ ಸೆರೆ ಹಿಡಿದ ಕಾಜೂರು ಕರ್ಣ ಮತ್ತು ಇನ್ನೊಂದು ಆನೆಯನ್ನು ಪ್ರತ್ಯೇಕ ಕ್ರಾಲ್ನಲ್ಲಿ ಪಳಗಿಸಲಾಗುತ್ತದೆ. ಕರ್ಣನ ಶರೀರದಲ್ಲಿ ಗುಂಡುಗಳು ಪತ್ತೆಯಾಗಿವೆ. ಈತನ ಗಾಯ ಒಣಗಲು ಇನ್ನಷ್ಟು ದಿನಗಳೇ ಬೇಕಾಗಬಹುದು. ಬಹುಶಃ ನೀಲಿ ತಿಮಿಂಗಿಲ ಬಿಟ್ಟರೆ ಭೂಮಿಯಲ್ಲಿ ಅತ್ಯಂತ ದೈತ್ಯ ಜೀವಿ ಆನೆ. ಆನೆಯಂತ ಆನೆಯನ್ನೇ ಪಳಗಿಸಿ ತನ್ನ ಉಪಯೋಗಕ್ಕೆ ಬಳಸಿಕೊಳ್ಳುವಷ್ಟು ಮನುಷ್ಯ ಬುದ್ಧಿವಂತನಾಗಿದ್ದಾನೆ ಎಂಬ ಸತ್ಯದ ದರ್ಶನ ದುಬಾರೆಯಲ್ಲಿ ಸಿಗುತ್ತದೆ. ಒಂದು ವೇಳೆ ಡೈನೋಸರ್ಗಳು ಇಂದಿಗೂ ಬದುಕಿರುತ್ತಿದ್ದರೆ ಅವುಗಳನ್ನು ಪಳಗಿಸಿ ಬೇಕಾದ ಕೆಲಸ ಮಾಡಿಕೊಳ್ಳುವ ಜಾಣ್ಮೆ ಈ ಬುದ್ಧಿವಂತ ಮನುಷ್ಯನಿಗೆ ಇರುತ್ತಿತ್ತು ಅಲ್ಲವೇ?